ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆ ಎಸ್ ನೂರುಲ್ಲಾ.
ಪ್ರೀತಿಯ ಕನ್ನಡ ಬಂಧುಗಳೇ, ತಮ್ಮ ಮುಂದೆ ನನ್ನ ಒಂದು ಸ್ವರಚಿತ ಕನ್ನಡ ಕವನವನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಶೀರ್ಷಿಕೆ: ಹೊಸ ವರ್ಷಕ್ಕೆ ಸ್ವಾಗತ. ಹೊಸ ವರುಷವೇ ಸ್ವಾಗತ, ನಿನಗೆ ಸುಸ್ವಾಗತ. ಹೊಸ ವರುಷವೇ ಸ್ವಾಗತ, ನಿನಗೆ ಸುಸ್ವಾಗತ. ಪ್ರತಿ ವರ್ಷದಂತೆ ನೀನು ಈ ಬಾರಿಯೂ ಮರಳಿ ಬಂದಿರುವೆ. ಪ್ರತಿ ವರ್ಷದಂತೆ ನೀನು ಈ ಬಾರಿಯೂ ಮರಳಿ ಬಂದಿರುವೆ. ಪ್ರತಿ ಸಾರಿಯೂ ಜನರು ನಿನ್ನನ್ನು ಸ್ವಾಗತಿಸುತ್ತಿಹರು. ಬದುಕಿನಲ್ಲಿ ಹೊಸತನ ಕಾಣುವುದೇನೋ ಎಂದು ನಿರೀಕ್ಷಿಸುತ್ತಿರುವರು. ಆದರೆ ಒಮ್ಮೆಯೂ ಅವರ ನಿರೀಕ್ಷೆ ನಿಜವಾಗಲಿಲ್ಲ. ಆದರೆ ಒಮ್ಮೆಯೂ ಅವರ ನಿರೀಕ್ಷೆ ನಿಜವಾಗಲಿಲ್ಲ. ಹೊಸತನವಂತೂ ಕಾಣಲೇ ಇಲ್ಲ. ತುಂಬಿ ತುಳುಕುತಿಹುದು ಎಲ್ಲೆಡೆ, ತುಂಬಿ ತುಳುಕುತಿಹುದು ಎಲ್ಲೆಡೆ ಬಡತನ, ಅಜ್ಞಾನ, ಅನಕ್ಷರತೆ. ಬಡತನ, ಅಜ್ಞಾನ, ಅನಕ್ಷರತೆ. ಆಗುತ್ತಲಿದೆ ಅತಿವೃಷ್ಟಿ, ಅನಾವೃಷ್ಟಿ, ಭೂಕಂಪ. ಭ್ರಷ್ಟಾಚಾರ, ಲಂಚಾವತಾರ, ಹಿಂಸಾಚಾರ ಮುಗಿಲು ಮುಟ್ಟಿದೆ. ಜನಸಾಮಾನ್ಯರ ಬದುಕು ನೆಲಕಚ್ಚಿದೆ. ಜನಸಾಮಾನ್ಯರ ಬದುಕು ನೆಲಕಚ್ಚಿದೆ. ಈ ವರ್ಷದಲ್ಲಾದರೂ ಜನರ ಆಶೋತ್ತರಗಳು ಈಡೇರಲಿ. ಈ ವರ್ಷದಲ್ಲಾದರೂ ಜನರ ಆಶೋತ್ತರಗಳು ಈಡೇರಲಿ. ಜನಸಾಮಾನ್ಯರ ಬದುಕಲ್ಲಿ ಸುಖ ಶಾಂತಿ ನೆಲೆಗೊಳ್ಳಲಿ ಎಂದು ಆಶಿಸುತ್ತಾ ಮತ್ತೊಮ್ಮೆ ಸ್ವಾಗತಿಸುವೆವು ನಾವು ಹೊಸ ವರುಷವನ್ನು ಹೊಸ ಹರ್ಷದಲ್ಲಿ. ಹೊಸ ವರ್ಷವನ್ನು ಹೊಸ ಹರ್ಷದಲ್ಲಿ. ಕೇಳಿದ್ದಕ್ಕೆ ಧನ್ಯವಾದಗಳು.